ನಮಸ್ತೆ ಸ್ನೇಹಿತರೆ, ಆರ್ ಎಸ್ ಕೆ ನ್ಯೂಸ್ಗೆ ಸ್ವಾಗತ. ದೊಡ್ಡಬಳ್ಳಾಪುರದಲ್ಲಿ ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ ಮಹಿಳೆ ಮತ್ತು ಮಕ್ಕಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಮತ್ತು ಅತ್ಯಾಚಾರಗಳನ್ನು ಕುರಿತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು.
ನಮ್ಮ ಜಿಲ್ಲಾಧ್ಯಕ್ಷರಂತ ನಾಗರಾಜ್ ಅವರು ಒಂದೆರಡು ಮಾತಾಡಬೇಕಾಗಿ ಕೇಳ್ಕೊತಾ ಇದ್ದೀನಿ.
ಮೊದಲಿಗೆ ಈ ಒಂದು ಅದ್ಭುತವಾದಂತಹ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಒಡನಾಡಿಗಳಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಹಾಗೂ ಈ ಒಂದು ಪ್ರತಿಭಟನೆ ಮತ್ತೆ ಹೋರಾಟಕ್ಕೆ ಭಾಗವಹಿಸಿರ್ತಕ್ಕಂಥ ಮಾಧ್ಯಮ ಮಿತ್ರರವರಿಗೂ ಸಹ ನಾನು ವಂದನೆಗಳನ್ನ ಸಲ್ಲಿಸುತ್ತೇನೆ. ಹಾಗೂ ಈ ಒಂದು ಪ್ರತಿಭಟನೆ ಮತ್ತು ಒಂದು ಮನವಿ ಸಲ್ಲಿಸುವ ಕಾರ್ಯಕ್ರಮಕ್ಕೆ ಭಾಗವಹಿಸಿರ್ತಕ್ಕಂಥ ಎಲ್ಲ ಆರಕ್ಷಕ ಸಿಬ್ಬಂದಿಗೂ ಮತ್ತು ಆರಕ್ಷಕ ಆತ್ಮೀಯರಿಗೂ ಸಹ ನಾನು ನಮ್ಮ ಕನ್ನಡ ಜಾಗೃತ ವೇದಿಕೆ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು ಮತ್ತೆ ಸ್ವಾಗತವನ್ನ ಬಯಸ್ತೇನೆ. ಬಂಧುಗಳೇ, ವಿಡಿಯೋ ಮಾಡಿ ವಿಡಿಯೋಗೆ. ಬಂಧುಗಳೇ, ಕನ್ನಡ ಜಾಗೃತಿ ವೇದಿಕೆ ಸರಿಸುಮಾರು ಮೂವತ್ತು ವರ್ಷಗಳಿಂದ ಸತತವಾಗಿ ಕನ್ನಡ ನಾಡು ನುಡಿ ಜಲ ಭಾಷೆ, ರೈತ ಪರ ಆಗಿರಬಹುದು, ಪ್ರಗತಿ ಪರ ಆಗಿರಬಹುದು, ಮಹಿಳೆಯರ ಪರ ಆಗಿರಬಹುದು, ಶೋಷಿತರ ಪರ ಆಗಿರಬಹುದು, ಸಾಮಾಜಿಕ ಕಳಕಳಿಯಿಂದ ಹೋರಾಟವನ್ನು ಮಾಡುತ್ತಿರುವ ಹೆಮ್ಮೆಯ ಸಂಘಟನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಹೆಣ್ಣು ಹೆಣ್ಣನ್ನ ನಾವು ದೇವತೆ ಅಂತ ಪೂಜಿಸ್ತೇವೆ. ಆ ಹೆಣ್ಣಿಗೆ ರಕ್ಷಣೆ ಕೊಡಬೇಕಾಗಿತ್ತು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಹೆಣ್ಣಿನ ಮೇಲೆ ದೌರ್ಜನ್ಯ ಆಗಿರ್ಬೋದು, ಶೋಷಣೆ ಆಗಿರಬಹುದು, ನೀವು ನೋಡ್ತಾ ಇದ್ದೀರಾ. ಕಲ್ಕತ್ತಾದ ವಿಷಯ ಬಂದ ಮೇಲೆ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ವಿಷಯಗಳು ಹಲವಾರು ವಿಷಯಗಳು ನೋಡ್ರಿ. ನಾನು ಈ ವಿಷಯ ಹೇಳ್ಬೇಕಾದ್ರೆ ಇನ್ನೊಂದು ವಿಷಯ ಜ್ಞಾಪಕ ಬಂತು, ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಎರಡು ತಿಂಗಳಿಂದ ಮಂಡ್ಯದಲ್ಲಿ ನಡೆದಂತ ಒಂದು ಇನ್ಸಿಡೆಂಟ್ ಅನ್ನ ನಾನು ಹೇಳ್ತೇನೆ. ಮಂಡ್ಯದಲ್ಲಿ ಒಂದು ಶಾಲೆ ಶಿಕ್ಷಕ, ಅಂದ್ರೆ ಅವನು ಯಾರೋ ಒಬ್ಬ ಸಮಾಜ ಕಾರ್ಯಕರ್ತ ಅಂತೆ, ನಾನು ಯೋಗಾಸನ ಹೇಳ್ಕೊಡ್ತೇನೆ, ಡ್ಯಾನ್ಸ್ ಹೇಳ್ಕೊಡ್ತೇನೆ, ಚಿತ್ರಕಲೆ ಹೇಳ್ಕೊಡ್ತೇನೆ ಅಂತ ಈ ಸಲ ಶಾಲೆಗೆ ಬರ್ತಾರೆ. ಯಾವುದೇ ಇವತ್ತಿನ ದಿನ ಒಂದು ಎಚ್ಚರಿಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಯಾವುದೇ ಶಾಲೆ ಆಗ್ಲಿ, ಯಾವುದೇ ಪ್ರೈವೇಟ್ ಶಾಲೆ ಆಗ್ಲಿ, ಯಾವುದೇ ಗೌರ್ಮೆಂಟ್ ಶಾಲೆ ಆಗ್ಲಿ, ಯಾವುದೇ ರೀತಿಯ ಪರಿಚಯ ಇಲ್ಲದಂತ ವ್ಯಕ್ತಿಗಳನ್ನ ದಯವಿಟ್ಟು ಮಕ್ಕಳ ಭವಿಷ್ಯವನ್ನು ಹಾಳು ಮಾಡೋದಕ್ಕೆ ನೀವು ಇದು ಮಾಡಬೇಡಿ ದಯವಿಟ್ಟು. ನೋಡಿ, ಮಂಡ್ಯದಲ್ಲಿ ಒಂದು ಎರಡು ತಿಂಗಳಿಂದ ನಡೆದಿರ್ತಕ್ಕಂಥ ಒಂದು ಕೇಸು, ಪಾಪ ಅವನು ಅಷ್ಟೇ, ಅದನ್ನ ನಮ್ಮ ಮೀಡಿಯಾದವರು ಹೇಳ್ಕೊಳ್ಳಿಕ್ಕೆ ನಾಚಿಕೆ ಆಗತ್ತೆ. ಯಾಕೆಂದ್ರೆ ಮೀಡಿಯಾದವರು ನಾವು ಸಮಾಜದಲ್ಲಿ ಹೋರಾಟಗಾರರು ಅಂತ ವಿಷಯಗಳನ್ನ ನಾವು ಹೇಳ್ಕೊಳ್ಳಿಕ್ಕೆ ಇದಾಗತ್ತೆ. ಒಬ್ಬ ಆ ಶಿಕ್ಷ ಯಾರವನು ಒಬ್ಬ ಸಾಮಾಜಿಕ ಹಳೆ ಸ್ಟೂಡೆಂಟ್, ಅವನು ಸಾಮಾಜಿಕ ಕಾರ್ಯಕರ್ತ ಅಂತ ಕಾರ್ಯಕರ್ತ ಅಂತ ಹೇಳಿ ಹಳೆ ಶಾಲೆ ಹಳೆ ವಿದ್ಯಾರ್ಥಿ ಅಂತ ಶಾಲೆನಲ್ಲಿ ಸೇರ್ಕೊಂಡು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡಿದನ್ರಿ. ಇವನ್ನೆಲ್ಲ ನೋಡ್ಕೊಂಡಿರ್ಬೇಕಂದ್ರೆ ನಾವು ಹೆಣ್ಣು ಮಕ್ಕಳ ರಕ್ಷಣೆ ಪ್ರತಿಯೊಬ್ಬ ನಾಗರಿಕರ ಕರ್ತವ್ಯ ಅಂತ ನಾನು ಒತ್ತಿ ಒತ್ತಿ ಹೇಳ್ತೇನೆ. ಇದೇ ಅಂತಲ್ಲ, ಇವತ್ತೇ ಅಂತಲ್ಲ, ನಮ್ಮ ಕನ್ನಡ ಜಾಗೃತ ವೇದಿಕೆ ಯಾವತ್ತೂ ಸಹ ಇವತ್ತು ಅಲ್ಲ ನಾಳೆ ಅಲ್ಲ, ಖಂಡಿತ ಸಂಘಟನೆ ಮುಖ್ಯ ವಿಚಾರ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ನಾವು ಹೋರಾಟವನ್ನು ಮಾಡ್ತಾ ಬಂದಿದ್ದೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆದ್ದರಿಂದ ದಯವಿಟ್ಟು ಏನಿವತ್ತು ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಮನಸ್ಸುಗಳು ಮತ್ತೆ ಎಲ್ಲ ನನ್ನ ಆತ್ಮೀಯರು, ಎಲ್ಲ ನನ್ನ ಒಡನಾಡಿಯರು, ಮುಂದಿನ ದಿನಗಳಲ್ಲಿ ಯಾವುದೇ ಹೆಣ್ಣು ಮಕ್ಕಳಿಗೆ ಸಮಸ್ಯೆ ಬಂದ್ರು, ನಮ್ಮ ನಾಡಿನ ಹೆಣ್ಣು ಮಕ್ಕಳಿಗೆ ಸಮಸ್ಯೆ ಸಮಸ್ಯೆ ಬಂದಲ್ಲಿ ನಾವು ಒಗ್ಗಟ್ಟವಾಗಿ ಒಂದು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಈ ವಿಷಯವಾಗಿ ನಾವು ಇವತ್ತು ನಮ್ಮ ಕನ್ನಡ ಜಾಗೃತ ವೇದಿಕೆ ರಾಜ್ಯ ಘಟಕ ಮತ್ತೆ ಜಿಲ್ಲಾ ಘಟಕದ ವತಿಯಿಂದ ಮಾನ್ಯ ನಮ್ಮ ದಂಡಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಮಹಿಳೆಯರ ಬಗ್ಗೆ ದಯವಿಟ್ಟು ಪರಿಶೀಲಿಸಿ, ದಯವಿಟ್ಟು ಒಂದು ಕಠಿಣವಾದ ಒಂದು ಶಾಸನವನ್ನ, ಕಠಿಣವಾದ ಒಂದು ಶಿಕ್ಷೆಯನ್ನ ಜಾರಿ ಮಾಡಬೇಕು ಅಂತ ನಾವು ಈ ಸಂದರ್ಭದಲ್ಲಿ ನಮ್ಮ ಸಂಘಟನೆ ವತಿಯಿಂದ ಕೇಳ್ಕೊಳ್ತಾ ಇದ್ದೇವೆ ಬಂಧುಗಳೇ.
ಆತ್ಮೀಯ ಬಂಧುಗಳೇ, ನಮ್ಮ ಒಕ್ಕೊರಲಿನ ಬೇಡಿಕೆ ಇಷ್ಟೇ. ಈ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ತಾಲೂಕು ದಂಡಾಧಿಕಾರಿಗಳಿದ್ದಾರೆ, ಅದೇ ರೀತಿ ನಗರ ಪೊಲೀಸ್ ಠಾಣೆ ಇದೆ, ಮಹಿಳಾ ಪೊಲೀಸ್ ಸ್ಟೇಷನ್ ಇದೆ, ಕಸ್ಬಾ ಪೊಲೀಸ್ ಸ್ಟೇಷನ್ ಇದೆ, ಡಿವೈಎಸ್ ಪಿ ಸಾಹೇಬ್ರಿದ್ದಾರೆ, ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ. ಅದ್ರ ಜೊತೆಯಲ್ಲಿ ಸಿ ಡಿ ಪಿ ಒ ಕಚೇರಿ ಇದೆ. ಇವರೆಲ್ಲರೂ ಕೂಡ ಸಾರ್ವಜನಿಕರನ್ನ ರಕ್ಷಣೆ ಮಾಡುವಂತ ಸಂಸ್ಥೆಗಳು ಬಹುತೇಕ. ಒಂದು ಒಂದು ಈ ವಿಚಾರವಾಗಿ ಮಹಿಳೆಯರ ಬಗ್ಗೆ ಇವತ್ತು ಮಹಿಳಾ ಸ್ಟೇಷನ್ನಲ್ಲಿ ಹೆಚ್ಚಿಗೆ ಕೆಲಸ ನಡೀತಾ ಇದೆ. ಆದ್ರೆ ಅದು ಗುಣಮಟ್ಟ ಕಮ್ಮಿ, ಯಾಕೆಂದ್ರೆ ಸಿಬ್ಬಂದಿ ವರ್ಗನ ಇನ್ನೂ ಮತ್ತೊಂದು ಗೊತ್ತಿಲ್ಲ. ಅದೇ ರೀತಿ ನಮ್ಮ ಇವತ್ತು ನಮ್ಮ ಪೊಲೀಸ್ ಇಲಾಖೆ ಏನ್ ಮಾಡ್ಬೇಕು ಅಂತಂದ್ರೆ, ಇವತ್ತು ನಗರ ವ್ಯಾಪ್ತಿಯಲ್ಲಿರ್ತಕ್ಕಂಥ ನಮ್ಮ ಪೊಲೀಸು, ನಗರ ಪೊಲೀಸವರು ಮೂವತ್ತೊಂದು ವಾರ್ಡ್ ಇದೆ. ವಾರ್ಡ್ಗಳಲ್ಲಿ ಗ್ರಾಮ ಸಭೆಗಳನ್ನು ಮಾಡಿ ಅಲ್ಲಿನ ವಿಚಾರಗಳು ತಿಳ್ಕೊಂಡು ಮತ್ತೆ ಅಲ್ಲಿ ಏನೇನು ನಡೀತಾ ಇದೆ, ಯಾರ್ಯಾರು ಮಾದಕ ವಸ್ತುಗಳು ವ್ಯಸನಿಗಳಾಗಿದ್ದಾರೆ, ಎಲ್ಲೆಲ್ಲಿ ಪುಂಡು ಪೋಖರಿಗಳು ಕುತ್ಕೊಂಡು ಎಲ್ಲೆಲ್ಲಿ ಇವ್ರು ಎಲ್ಲಿಂದ ಬರ್ತಾ ಇದೆ ಈ ಡ್ರಗ್ಸು, ಇವ್ರು ಯಾವ್ಯಾವ್ರನ್ನ ಎಲ್ಲೆಲ್ಲಿ ಚುಡಾಯಿಸ್ತಾರೆ, ಎಲ್ಲೆಲ್ಲಿ ರಾತ್ರಿ ಹತ್ತು ಹನ್ನೆರಡು ಗಂಟೆವರೆಗೂ ಎಲ್ಲೆಲ್ಲಿ ಗಸ್ತು ಹೊಡಿತಾರೆ, ಎಲ್ಲೆಲ್ಲಿ ಬೀದಿ ಒಳಗೆ ಬಿದ್ದಿರ್ತಾರೆ, ಇವೆಲ್ಲವನ್ನೂ ಕೂಡ ಅವರು ಗ್ರಾಮ ಸಭೆಗಳು ನಡೆಸಿ ಇವರು ತಗೊಂಡು ಮಾಡಿದ್ರೆ ನೋಡಪ್ಪ ಅದು ಒಂದು ಒಳ್ಳೆ ಉತ್ತಮ ರೀತಿಯಲ್ಲಿ ಒಂದು ಸಮಾಜಕ್ಕೆ ಒಳ್ಳೆ ನಿರ್ದೇಶನ ಆಗುತ್ತೆ. ಎರಡನೇದು, ಈ ಮಹಿಳೆಯರ ವಿಚಾರವಾಗಿ ಇವತ್ತು ಮೂರು ಸಾವಿರ ಅಂಗನವಾಡಿ ಕೇಂದ್ರಗಳಿದಾವೆ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಅಂದಾಜು. ಅದಕ್ಕೆ ಒಂದು ಸಿ ಡಿ ಪಿ ಇರ್ತಾರೆ. ಅವರು ಮಹಿಳೆಯರ ದೌರ್ಜನ್ಯಗಳು ಮತ್ತೆ ಕೌಟುಂಬಿಕ ಕಲಹಗಳು ಮತ್ತೆ ಅದೇ ರೀತಿ ಈ ವೃದ್ಧ ವೃದ್ಧರು ಏನ್ ಇವತ್ತು ಮಹಿಳೆಯರು ವೃದ್ಧರಿದ್ದಾರೆ, ಅವ್ರಿಗೆ ಯಾರಿದ್ದಾರೆ ಸೀನಿಯರ್ ಸಿಟಿಸನ್ಸು, ಅವ್ರು ಯಾರಿಗೂ ಸರಿಯಾದ ರೀತಿ ರಕ್ಷಣೆ ಸಿಗ್ತಾ ಇಲ್ಲ. ಇವರೆಲ್ಲರೂ ಕೂಡ ಹುಟ್ಟಿನಿಂದ ಕುಟುಂಬಕ್ಕೋಸ್ಕರ ಬದುಕಿ ಕೊನೆಗೆ ಜೀವಂತ ವಯಸ್ಸಾದ್ರೂ ಕೂಡ ಅವ್ರಿಗೆ ನೆಮ್ಮದಿ ಇಲ್ಲ. ಅವರು ಯಾವ್ದನೋ ಒಂದು ರೂಪದಲ್ಲಿ ಶೋಷಣೆಗೆ ಒಳಗಾಗ್ತಾನೆ ಇದ್ದಾರೆ ಇವತ್ತು ಮಹಿಳೆಯರು. ಅದಕ್ಕೋಸ್ಕರ ಒಂದು ಮಹಿಳಾ ವೃದ್ಧ ಒಂದು ಆಶ್ರಮಗಳು ಅವು ಇವು ಜಾಸ್ತಿ ಆಗಿದ್ದಾವೆ. ಅದೇ ರೀತಿ ಇವತ್ತು ಸಿ ಡಿ ಪಿ ಅವರು, ಇವತ್ತು ತಹಸೀಲ್ದಾರರು, ಇವತ್ತು ನಗರ ಪೊಲೀಸ್ ಸ್ಟೇಷನ್ ಅವರು, ಮತ್ತೆ ಮಹಿಳಾ ಸ್ಟೇಷನ್ ಅವರು, ಕಸ್ಬಾ ಸ್ಟೇಷನ್ ಅವರೆಲ್ಲರೂ ಸೇರಿ ಒಂದು ಸಭೆ ಮಾಡಬೇಕು. ಆ ಸಭೆಗಳಲ್ಲಿ ಈ ತಾಲೂಕಲ್ಲಿ ಏನೇನು ನಡೀತಾ ಐತಿ ಅಂತ ವಿಚಾರಗಳನ್ನ ಅವರ ಅವರ ಸಂಬಂಧಪಟ್ಟ ಅಧಿಕಾರಿಗಳಿಂದ ತಗೋಬೇಕು. ಯಾವ ಇಲಾಖೆಯಲ್ಲಿ ಎಷ್ಟು ಕೇಸ್ಗಳು ದಾಖಲಾಗಿದ್ದಾವೆ, ಯಾಕೆ ಹಿಂಗೆ ಆಗ್ತಾ ಐತಿ, ಏನ್ ಮಾಡ್ಬೋದು ಇದ್ರ ಬಗ್ಗೆ ಅಂತ ಅವರೆಲ್ಲರೂ ಕೂಡ ಒಟ್ಟಿಗೆ ಸೇರಿ ಕೆಲಸ ಮಾಡಿದ್ರೆ ಸಮಾಜ ನಿಜವಾಗ್ಲೂ ಒಳ್ಳೆ ನಿರ್ಮಾಣ ಆಗುತ್ತೆ, ಮತ್ತೆ ಈ ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಟ್ಟಾಗುತ್ತೆ. ನಮ್ಮನ್ನ ಕಾಪಾಡೋ ಅಂತ ಆ, ಏನಿವತ್ತು ಲಾಯರ್ಗಳಿದ್ದಾರೆ, ಪೊಲೀಸರಿದ್ದಾರೆ, ಡಾಕ್ಟರ್ಗಳಿದ್ದಾರೆ, ಇವರೆಲ್ಲರೂ ಕೂಡ ನಮಗೆ ಕವಚ ಇದ್ದಂಗೆ ನಮ್ಮ ಸಮಾಜಕ್ಕೆ. ನಮಗೆ ಇವರೆಲ್ಲರೂ ಕೂಡ ಕೆಲಸ ಮಾಡೋದ್ರಿಂದ ಒಂದು ಉತ್ತಮ ಸಂದೇಶ ಬರುತ್ತೆ, ಸಮಾಜಕ್ಕೆ ಒಳ್ಳೇದಾಗುತ್ತೆ ಅಂತೇಳಿ ನಾನು ವಿನಯಪೂರ್ವಕವಾಗಿ ನಾವು ಇಲ್ಲಿ ಕೇಳ್ಕೊಂತ ಇದ್ದೀವಿ. ಇದೇ ರೀತಿ ನಮ್ಮ ನಿಮ್ಮ ಬೆಂಬಲಕ್ಕೆ ಇವತ್ತು ನಾವು ಏನು ಇವತ್ತು ಕನ್ನಡ ಪರ ಸಂಘಟನೆಗಳು, ಪತ್ರಕರ್ತರು ಎಲ್ಲರೂ ನಿಮಗೆ ಬೆಂಬಲವಾಗಿ ನಿಂತು ನಿಮ್ಗೆ ನಿಮ್ಮ ಜೊತೆಗೆ ಕೈ ಜೋಡಿಸ್ತೀವಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ.